So usually wild card entry ಅಂದ್ರೆ ಅವ್ರ ಎಂಟ್ರಿ ಹೇಗಿರುತ್ತೋ ಅದೇ ತರ ಪರ್ಫಾರ್ಮೆನ್ಸ್ ಕೂಡ ವೈಲ್ಡ್ ಆಗಿರುತ್ತೆ. ಮನೇಲಿ ಈಕ್ವೇಶನ್ ಎಲ್ಲ ಬದಲಾಗುತ್ತೆ ಅಂಡ್ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಜನರಿಗೆ, ತುಂಬಾ ರೂಡ್ ಆಗೇ ಇರ್ತಾರೆ ಅಂತೆಲ್ಲ. ಬಟ್ ನೀವಾಗಿರ್ಬೋದು, ಅವಿಯವರಾಗಿರ್ಬೋದು, ಮನೆ ಅವರ ಜೊತೆಗೆ ಹೊಂದ್ಕೊಂಡಂತ ರೀತಿ ಅಂಡ್ ಇದ್ದಂಥ ರೀತಿ ನಮ್ಮೆಲ್ರಿಗೂ ಕೂಡ, ಎಸ್ಪೆಷಲಿ ನಿಮ್ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟ ಆದ್ರಿ ಬಹಳಷ್ಟು ಜನರಿಗೆ. ಬಟ್ ನಿಮ್ಮ ಕಡೆಯಿಂದ ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇತ್ತು ನಮ್ಮೆಲ್ರಿಗೂ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ನನಗೆ ಕಾಲ್ ಬಂದಾಗ ನಾನು ಎಪಿಸೋಡ್ ಸ್ವಲ್ಪ ನೋಡಿರಲಿಲ್ಲ, because ಸ್ವಲ್ಪ ಬ್ಯುಸಿ ಇದೆ, ನಾನು ಡೈಲಿ ನೋಡೋಕೆ ಆಗ್ತಿರ್ಲಿಲ್ಲ. ಸೊ ಮಧ್ಯ ಗ್ಯಾಪ್ಸ್ ಇತ್ತು ನನಗೆ, ಯಾ ಎಪಿಸೋಡ್ ಮಿಸ್ ಆಗಿದ್ದಿದ್ದು. ಸೊ ನಾನು ಹೋಗೋಕ್ಕಿಂತ ಎರಡು ಮೂರು ವಾರದ ಎಪಿಸೋಡ್ ನೋಡ್ಕೊಂಡು ಹೋಗಿದ್ದೆ ನಾನು. ಸೊ ಅದೇ ನಂದು ಆ್ಯಕ್ಚುಲಿ ತಪ್ಪಾಯಿತು ಅನ್ಸುತ್ತೆ. ಇಲ್ಲ, ಫುಲ್ಲು ನೋಡಬೇಕಿತ್ತು ನಾನು, because ನನಗೆ ಐಡಿಯಾ ಇರಲಿಲ್ಲ ನಾನು ಹೋಗ್ಬೋದು ಬಿಗ್ ಬಾಸ್ಗೆ ಅಂತ. ಸೊ ಏನಾದರೂ ಐಡಿಯಾ ಇದ್ದಿದ್ರೆ ನಾನು ಫುಲ್ ಎಪಿಸೋಡ್ ನೋಡಿಕೊಂಡು ನನ್ನ ಸ್ಟ್ರಾಟಜಿ ಎಲ್ಲ ಮಾಡ್ಕೊಂಡು ನಾನು ಹೋಗ್ತಿದ್ದೆ ಡೆಫಿನೆಟ್ಲಿ. ಬಟ್ ನನಗೂ ಸಡನ್ನಾಗಿ ಕಾಲ್ ಬಂದಿರೋದ್ರಿಂದ ನನಗೆ ಆ ಐಡಿಯಾ ಸಿಕ್ಕಿಲ್ಲ. ಮನೆಗೆ ಹೋಗಿದ ತಕ್ಷಣ ನನಗೆ ಹೇಗಿರಬೇಕು ಏನು ಅಂತ, because ಆಚೆಗಡೆ ನೋಡಿದಾಗಲೇ ಬೇರೆ ಇಂಟೆನ್ಷನ್ಸ್ ಇರುತ್ತೆ, ಇಲ್ಲ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಒಂದ್ಸಲ ಮನೆ ಒಳಗೆ ಹೋದಾಗ ಅದೆಲ್ಲ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ಓಕೆ, ಸೊ ಇನ್ನ ಹೊರಗಿದ್ದಾಗ ಅಂದ್ರೆ ಇನ್ನೇನ್ ಹೋಗ್ಬೇಕು ಅಂದಾಗ ಏನ್ ಥಾಟ್ ಇತ್ತು ನಿಮ್ಗೆ ಬಿಗ್ ಬಾಸ್ ಮನೆ ಬಗ್ಗೆ?
ನನಗೆ ಫಸ್ಟ್ ಥಾಟ್ ಇದ್ದಿದ್ದು ವೈಲ್ಡ್ ಕಾರ್ಡ್ ಆಗಿ ಹೋಗ್ತಾ ಇದ್ದೀನಿ, ಫಸ್ಟ್ ಟಾರ್ಗೆಟ್ ಡೆಫಿನೆಟ್ಲಿ ನಾನೇ ಆಗಿರ್ತೀನಿ ಎಲ್ಲರಿಗೂ ಅಂತ, ನಾಮಿನೇಷನ್ಸ್ ಎಲ್ಲ ಬಂದರೆ ಅಂತ. ಸೊ ಅದಕ್ಕೆ ನಾನು ಅಂದ್ಕೊಂಡಿದ್ದು ಅದನ್ನೆಲ್ಲ ಉಲ್ಟಾ ಪ್ರೂವ್ ಮಾಡಬೇಕು ಅಂತಂದರೆ ನಾನು ಫಸ್ಟು ಟಾಸ್ಕಲ್ಲಿ ಚೆನ್ನಾಗಿ ಮಾಡಬೇಕು. ಸೊ ನಾನು ಎರಡು ವಾರ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಮಾಡಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದೇ ಮೂರನೇ ವಾರ ಸ್ವಲ್ಪ ಇದಾಗಿತ್ತು.
ಇನ್ನ ತಾವ್ ಹೇಳ್ದ ಹಾಗೆ ಟಾಸ್ಕ್ ಬಗ್ಗೆ ಹೇಳ್ತಾ ಇದ್ರಿ. ಇನಿಷಿಯಲಿ ತುಂಬಾ ಚೆನ್ನಾಗಿ ನೀವು ಪರ್ಫಾರ್ಮ್ ಮಾಡಿದ್ರಿ ಅಂಡ್ ಹೋಗ್ತಾ ಹೋಗ್ತಾ ಯಾಕೆ ಸ್ವಲ್ಪ ಎಲ್ಲೋ ಲೋ ಆಗ್ಬಿಟ್ರಿ ಅಥವಾ ಪವಿ ಅವ್ರು ಯಾಕೋ ಸೈಲೆಂಟ್ ಆಗ್ತಾ ಇದ್ದಾರೆ ಅಂತ ಅನ್ಸ್ತು, ಯಾಕೆ?
ಸೈಲೆಂಟ್ ಆಗ್ತಿದ್ದೆ ಅಂತಂದರೆ ಆ್ಯಕ್ಚುಲಿ ಯಾರು ನನ್ನ ಹತ್ರ ಬೇಕು ಬೇಕು ಸುಮ್ಮನೆ ಸುಮ್ಮನೆ ಅಂತ ಜಗಳ ಮಾಡೋಕ್ಕೆ ಯಾರೂ ಬರ್ತಿರ್ಲಿಲ್ಲ. ಆ್ಯಂಡ್ ನನಗೆ ಸುಮ್ಮ ಸುಮ್ಮನೆ ಜಗಳ ಮಾಡೋಕ್ಕಾಗಲ್ಲ. ನನಗೆ ಏನಾದರೂ ರೀಸನ್ ಇದ್ದರೆ, ಪಾಯಿಂಟ್ ಏನಾದರೂ ಇದ್ದರೆ, ಆ ಥರ ಇದ್ದರೆ ನಾನು I stand up. ಅದು ಬಿಟ್ಟರೆ ಟಾಸ್ಕಲ್ಲಿ ಅಂತ ಬಂದಾಗ ಫಿಸಿಕಲ್ ಆಚೆಗಡೆನೂ ಅಷ್ಟೇ ಫಿಸಿಕಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದೀನಿ. ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸ್ವಲ್ಪ ಅದ್ರಲ್ಲಿ ಕಮ್ಮಿ ನಾನು. ಸೊ I guess ಅದು ಸ್ವಲ್ಪ ಲ್ಯಾಕ್ ಆಯಿತು ನಂದು ಥರ್ಡ್ ವೀಕಲ್ಲಿ ಸ್ಕೂಲ್ ಟಾಸ್ಕ್ ಬಂದಾಗ. ಸೊ ಅದರಿಂದ ಸ್ವಲ್ಪ ಎಲ್ಲ ಚೇಂಜ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಹಾ, ಬಟ್ ಸ್ಟಿಲ್ ರಾಕ್ಷಸರು ಗಂಧರ್ವರು ಟಾಸ್ಕ್ ಬಂದಾಗ ನಿಮ್ ಪರ್ಫಾರ್ಮೆನ್ಸ್ ಎಲ್ರಿಗೂ ಇಷ್ಟ ಆಯ್ತು, ನೋಡೋರ್ಗ್ ಮಾತ್ರ ಅಲ್ಲ ಮನೇಲಿರೋರು ಕೂಡ ಬಹಳ ಇಷ್ಟಪಟ್ರು. ಸೊ ಆ ಒಂದು ವೀಕ್ ತುಂಬಾನೇ ಕ್ಯಾವಸ್ ಇದ್ದಂತ ವೀಕ್ ಅಂತ ಹೇಳ್ಬೋದು ಆ ವೀಕಲ್ಲಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ವೀಕಲ್ಲಿ ಆ್ಯಕ್ಚುಲಿ ಕುತ್ಕೊಬೇಕಾದ್ರೆ ಡಿಸೈಡ್ ಮಾಡ್ಬೇಕಾದ್ರೇನು ನಮ್ರತಾ ಅವ್ರು ಹೋಗ್ತೀನಿ, ಅವರೆಲ್ಲ ಹೋಗ್ತೀನಿ ಅಂತ ಹೇಳ್ತಿದ್ರು. ಬಟ್ ನನಗೆ ಪ್ರೂವ್ ಮಾಡ್ಕೋಬೇಕಾಗಿತ್ತು ಆ ವೀಕು, because ನಾನು ನಾಮಿನೇಷನಲ್ಲಿದ್ದೆ ಆ ವೀಕು. ಸೊ ನಂಗೆ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಕುತ್ಕೊಳ್ಳೇಬೇಕಾಗಿತ್ತು ಅಲ್ಲಿ ಆ ನೀರು ಟಾಸ್ಕ್ ಆದಾಗ. ಸೊ ನನಗೆ ಪ್ರೂವ್ ಮಾಡ್ಕೋಬೇಕು ಅಂದಾಗ ನಾನು ಸ್ಟ್ಯಾಂಡಪ್ ಆಗೋಕ್ಕೆ ನಾನು ಯಾವ ಟಾಸ್ಕ್ ಬೇಕಾದ್ರೂ ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ರೆಡಿ, ಯಾವ ಟೀಮಲ್ಲಿ ಬೇಕಾದ್ರೂ ಆಡೋಕ್ಕೆ ರೆಡಿ ನಾನು. ಬರೀ ಒಂದೇ ಟೀಮಲ್ಲಿ ಆಡೋಕ್ಕೆ ಆ ಥರ ಏನಿಲ್ಲ, ನನಗೆ ಎಲ್ಲರ ಅಗೇನ್ಸ್ಟ್ ಆಡಬೇಕು ನಾನು, ಅವಾಗಲೇ ನನ್ನ ಸ್ಟ್ರೆಂತ್ ನನಗೆ ಗೊತ್ತಾಗೋದು. ಸೊ ಬಟ್ ಆ ಟಾಸ್ಕ್ ಮಾಡಿದಾಗ ಸ್ವಲ್ಪ ಓವರ್ ಬೋರ್ಡ್ ಹೋಯ್ತು ಎಲ್ಲ, ಬಟ್ ಅದನ್ನು ರದ್ದು ಮಾಡಿದ್ರು ಸೆಕೆಂಡ್ ಡೇ.
ಓವರ್ ಆಲ್ ಆ ಟಾಸ್ಕ್ ಬಗ್ಗೆ ಹೇಳೋದ್ರೆ ನಿಮ್ಗೆ ಹೆಂಗ್ ಅನ್ಸ್ತು ಆ ವೀಕ್?
ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, because ಎರಡು ಅವರ್ ಚೇರಲ್ಲಿ ಕುತ್ಕೊಂಡು ಅವ್ರು ಎರ್ಚಿದ್ದ ನೀರು ಕಣ್ಣಿಗೆ, ನನ್ನ ಕಣ್ಣು ಮುಚ್ಕೊಂಡಿದ್ದೆ, ನನ್ನ ಕಣ್ಣೊಂದು ಓಪನ್ ಮಾಡಿರಲಿಲ್ಲ, ಬಟ್ ಉಸಿರಾಡೋಕ್ಕೆ ಟೈಮ್ ಕೊಡ್ತಿರ್ಲಿಲ್ಲ ಅವರು. ಒನ್ ಆ್ಯಂಡ್ ಹಾಫ್ ಅವರ್, ಎರಡು ಅವರಲ್ಲಿ one and half hour target ಮಾಡಿದ್ದೆ ನನ್ನನ್ನು. ಸೊ ವರ್ತೂರವ್ರು ಎದ್ದೋಗಿದ ತಕ್ಷಣ ಅವಾಗಿಂದ ಸ್ಟಾರ್ಟ್ ಮಾಡಿದ್ರು, ಒನ್ ಆ್ಯಂಡ್ ಹಾಫ್ ಅವರ್ ಪೂರ ನನಗೆ ಟಾರ್ಗೆಟ್ ಮಾಡಿದ್ದು. ಸೊ ಬಟ್ ಸ್ಟಿಲ್ ನನ್ನ ಮನಸ್ಸಲ್ಲಿ ಒಂದೇ ಇದ್ದಿದ್ದು, ಯಾಕಂದರೆ ನಾನು ಕೇಳಿಸ್ಕೊತಾ ಇದ್ದೆ ವಿನಯ್ ಅವ್ರಿಗೆ, ನಮ್ರತಾ ಅವ್ರಿಗೆ ಎಲ್ಲ ಇನ್ನೊಂದು ಟೀಮ್ ಅವರು ಏನೋ ರೇಗಿಸ್ತಾ ಇದ್ರು, ಹೆಣ್ಮಕ್ಳನ್ನ ಕಳಿಸ್ಬಿಟ್ಟು ಆಟ ಆಡ್ತೀಯ ಹಾಗೆ ಹೀಗೆ ಅಂತ. ಸೊ ಅಟ್ಲೀಸ್ಟ್ ಅದಕ್ಕಾದ್ರೂ ಪ್ರೂವ್ ಮಾಡ್ಕೊಳ್ಳೇಬೇಕು, ಒಂದು ಹೆಣ್ಮಗಳು ಗೆಲ್ಲಬಹುದು ಅಂತ ಅನ್ನೋದಕ್ಕೆ ನಾನು ಆ ಮೈಂಡಲ್ಲಿ ಆ ಯೋಚನೆ ನಡೀತಾ ಇತ್ತು, ಇವ್ರು ಎಷ್ಟೇ ನೀರು ಹಾಕಿದ್ರು ನಾನು ಪರವಾಗಿಲ್ಲ, ನಾನು ಸತ್ರು ನಾನು ಕೂತಿರ್ತೀನಿ ಅಂತ ಅಂದೆ ನಾನು. ಸೊ I guess ನಂಗೆ ತುಂಬ ನನಗೆ ಪ್ರೂವ್ ಮಾಡ್ಕೊಳ್ಳೋ ಅಂತ ವಾರ ಆಗಿತ್ತು ಅದು ನನಗೆ.
ಸೊ ಅಲ್ಲಂತೂ ನೀವು ತುಂಬಾ ಇಷ್ಟ ಆದ್ರಿ ಎಲ್ರಿಗೂ. ಸೊ ನೆಕ್ಸ್ಟ್ ವೀಕು ಕೂಡ ಅದೇ ತರ ಫಿಸಿಕಲ್ ಟಾಸ್ಕ್ ಇದ್ದಿದ್ರೆ ನೀವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರಾ?
Yes, definitely definitely.
Definitely. Okay.